ಮತ್ತ ಐದು ಹಿಡಿ ಅವು ಕೊಟ್ಟಿದ್ದ ಕರೆ ಇತ್ತಂದ್ರ ಎಲ್ಲಮ್ಮನ ಭಂಡಾರ ಮೈಲಾರಲಿಂಗನ ಭಂಡಾರ ಕೂಡ್ತೈತೆ ಅಂತ ಸಿದ್ಧ ಮಾಡ್ರಿ ಪಾಮಲದಿನ್ನಿ ಊರಾಗ.
ಹಾ ಹೌದಾ?
ಭಂಡಾರ ಕಂಬಳಿ ವಿಷಯ ನಡೆದಾಕಾರ ಕೈಲಾಸದೊಳಗೆ ಹುಟ್ಟಿರ್ತಕ್ಕಂಥ ಕಂಬಳಿ, ಹೋಮದ ಕಂಬಳಿ, ನೇಮ ಕಂಬಳಿ, ಮಲ್ಲ ಕಂಬಳಿ.
ಹಾ ಹಾ ಹೌದು. ಮಲ್ಲಗಂಬಳಿ ಹೌದಾ?
ಕಂಬಳಿನೂ ಕೂಡ ಮೂರ, ವಾಯು ಮುನಿ, ಉದಕ ಮುನಿ, ಅಗ್ನಿ ಮುನಿ.
ಹಾ ಹಾ ಹೌದಾ?
ಮುನಿಗಳು ಕೂಡ ಮೂರು ಮಂದಿ, ಬ್ರಹ್ಮ, ಮಹೇಶ್ವರ, ನಾರದರು.
ಹಾ ಹಾ ಯಾರಪ್ಪ ಅವರು?
ಬ್ರಹ್ಮ ಬೆಂಚ ಹಾಕ್ಯಾನ, ವಿಷ್ಣು ಕಂಬಳಿಯನ್ನ ನೇಯ್ದಾನ, ನಾರದರು ಲಾಳಿ ಒಗದಾರ.
ಹಾ ಹಾ ಹೌದು.
ಕಂಬಳಿ ಮಾಡಿದವರು ಮೂರು ಮಂದಿ, ಕಂಬಳಿ ಹುಟ್ಟಿದ್ದು ಮೂರ.
ಹೌದಾ?
ಕಂಬಳಿ ತಯಾರಾಗೋದಕ್ಕೆ ರೋಮ ಕೊಟ್ಟವರು ಮೂರು ಮಂದಿ.
ಹೌದು ಹೌದು, ಮೂರು ಮಂದಿ.
ಪರಮಾತ್ಮನ ಪಟ್ಟಗಟ್ಟಬೇಕಾಯ್ತು, ಶಾಸಕಿ ಹೊಯ್ಬೇಕಾಯ್ತು ಅಂತ ಹಿಂದಿನ ಪಾಲಿ ಒಳಗೆ ಹೇಳಿದ್ನ.
ಹೌದು. ಹೇಳ್ರಿಪ್ಪ.
ರೋಮ ಗಂಬಳಿಯನ್ನ ಪರಮಾತ್ಮನ ತಲೆ ಮೇಲೆ ಹೊಚ್ಚಿ ಆ ಪರಮಾತ್ಮನಿಗೆ ಪಟ್ಟಗಟ್ಟಿರ್ತಕ್ಕಂಥ ಕಂಬಳಿಯನ್ನ ತೆಗೆದು ಕಾಜಿನ ಕಂಬದೊಳಗಿಟ್ಟಾರ.
ಹೊಚ್ಚಿ ಹಾ ಇಟ್ಟವ್ರ.
ಅಂದ್ರ ಈ ಕಂಬಳಿಯನ್ನು ಯಾರೂ ಮುಟ್ಟಾಕ ಬರುದಿಲ್ಲ.
ಹೌದು.
ಹಾವಾಗಿ ಹರಿದಾಡು ಕಂಬಳಿ, ಬೆಂಕಾಗಿ ಉರಿದಾಡು ಕಂಬಳಿ, ಚೋಳಾಗಿ ಚಿನ್ನದ ಕಂಬಳಿ.
ಹೌದಾ?
ಕಂಬಳಪ್ಪ ಇದು ಕಂಬಳಿ, ಇದು ಹಾಲು ಮತದ ಕಂಬಳಿ, ಬೀಸಾಡಿ ಮಲಿಕಾರದ ಕಂಬಳಿ ಇದು.
ಹೌದು. ಹೌದು ಹೌದು ಹೌದಪ್ಪ.
ಇದು ಸಾಮಾನ್ಯ ಕಂಬಳಿ ಅಲ್ಲ. ಈ ಕಂಬಳಿ ಬಹಳ ಶ್ರೇಷ್ಠವಾದದೈತಿ. ಇದೊಂದು ಕಂಬಳಿ ಕೈಲಾಸದಿಂದ ಅಮೋಘ ಸಿದ್ಧ ಮರ್ತೆ ಲೋಕಕ್ಕ ಆ ಕಾಜಿನ ಕಂಬದೊಳಗಿದ್ದಿರ್ತಕ್ಕಂಥ ಕಂಬಳಿಯನ್ನ ಮರ್ತೆ ಲೋಕಕ್ಕೆ ತಂದಾನ.
ತಗೊಂಡು ಬಂದಾನ. ಹೌದು.
ಹಿಂಗ ನಿಮ್ಮ ಭಂಡಾರಿ ಎಲ್ಲಿ ಹುಟ್ಟಿತು ಅಂತ ಕೇಳಿದಾಕರ ಪರಮಾತ್ಮನ ಲಗ್ನದೊಳಗ ಅರಿಶಿನ ಹಚ್ಚೋದಕ್ಕೆ ಭಂಡಾರ ಹುಟ್ಟಿತು ಅಂದ್ರವ್ರು.
ಏನ್ ಹೇಳ್ತಾರಪ್ಪ ಅವರು? ಲಗ್ನದೊಳಗ ಹೌದಾ?
ದೈವೆಲ್ಲ ಕೇಳಿರಿ ಬಂಧುಗಳೇ, ಪರಮಾತ್ಮನ ಲಗ್ನದೊಳಗ ಅರಿಶಿನ ಹಚ್ಚಾಕ ಅರಿಶಿನ ಭಂಡಾರ ಹುಟ್ಟಬೇಕಾದ್ರ ಯಾರು ಹುಟ್ಟಿಸಿದ್ರು, ಯಾರಿಂದ ಹುಟ್ಟಿತು ಬೇಕಲ್ರಿ?
ಹೌದು. ಹಾ ಹಾ ಹೌದಾ? ಬೇಕಲ್ರಿ ಅದಕ್ಕ.
ನಾನ್ ಹೆಂಗ ಹೇಳಿನಿ, ಸ್ವಚ್ಛ ಹೊಲ ಎಟ್ಟು ನನಗೆ ನೇಮಿಸಿಕೊಟ್ರಿ ಕಸ ಎಟ್ಟೇ ಸಾಗಲಿ, ನಂದ್ ಹೆಂಗ ಸ್ವಚ್ಛ ನಡೆದ ಹಂಗ ಸ್ವಚ್ಛ ಮಾಡಿರೇನ?
ಹಾ ಹೌದಾ? ಹಾ, ಯಾರು ತಂದಾರದು
ಇವರಿಂದನೇ ಭಂಡಾರ ಹುಟ್ಟದಂತ ಹೇಳಿ, ಇವರಿಂದ ಹುಟ್ಟಿತು ಅಂತ ಹೇಳಿ ಮುಂದೆ ಬಂದು ಏನು ಮಾಡಿದ್ರಿ?
ಹೇಳ್ರಲ್ಲ. ಹೌದ್. ಏನ್ ಮಾಡ್ತಾರಪ್ಪ?
ಮಲ್ಲಾಸುರ್ ಅಂತಕ್ಕಂತ
ಹಾ ಹಾ ಮಲ್ಲಾಸುರನ್ ಅಂತಕ್ಕಂತ
ದೈತ್ಯನನ್ನ ಮರ್ದನ ಮಾಡೋದಕ್ಕಾಗಿ ಮೈಲಾರಲಿಂಗೇಶ್ವರ ಕೈಲಾಸದಿಂದ ತಂದಿರ್ತಕ್ಕಂಥ ಭಂಡಾರ ಕೋಲಿ ಒಳಗ ಒಟ್ಟಿ ಬಿಟ್ಟಾನ.
ಹೌದಾ? ಹಾ ಹೌದಾ?
ಐದು ಹಿಡಿ ಭಂಡಾರ ಎಲ್ಲ ಮದೇವಿ ತಂದಾಳಂದ್ರಿ.
ಹೌದು.
ಸರ್, ಐದು ಹಿಡಿ ಭಂಡಾರ ತಂದಿಲ್ಲ, ಐದು ಹಿಡಿ ಭಂಡಾರ ತಂದಿಲ್ಲ.
ತಂದಿಲ್ಲಪ್ಪ ಅಲ್ಲಿ.
ಹಿಂಗ ಒಂದ ಹೆಂಗತ್ತ ಕೇಳಿದ್ರ, ಎಮ್ಮಿಗೆ ಎಮ್ಮಿ ಕರ್ನ ಬಿಡ್ರಿ, ಆಕಳಿಗೆ ಆಕಳ ಕರ್ನ ಬಿಡ್ರಿ.
ಹಾ ಹಾ ಹೌದು, ಎಮ್ಮೆ ಕರ ಆಕಳಿಗೆ ಹೆಚ್ಚಬೇಡ್ರಿ.
ಎಷ್ಟ್ ಬಸಿತದಲ್ಲ ಅಟ್ ಹಾಲು ಉಣ್ಣಾಕ್ ಬರ್ತಾವ.
ಹಾ ಹೌದು.
ಮತ್ತ ಎಮ್ಮಿ ಕರ್ನ ಒಯ್ದು ಆಕಳಿಗೆ ಬಿಟ್ರಿ, ಆಕಳ ಕರ್ ಆಕಳ ಕರ್ನ ತಂದು ಎಮ್ಮಿಗೆ ಬಿಟ್ರಿ ಅಂದ್ರ ಎರಡು ಹಲ್ಲು ಮುರಂಗ್ ಒಯ್ದಿರ್ತಾವ ಕರೆ ಹಾಲು ಕೊಡೋದಿಲ್ಲ.
ಹಾ, ಆಕಳ ಕರ ತಂದು ಎಮ್ಮೆ ಕರಿಗೆ ಇದೇ ಹೆಂಗ ಹಾಕದಪ್ಪ? ಒಟ್ಟ ಹಾಲೇ ಸಿಗಂಗಿಲ್ಲ.
ಇದೊಂದು ವಿಚಾರದಲ್ಲಿರ್ಬೇಕು.
ಹೌದು.
ಐದು ಹಿಡಿ ಭಂಡಾರ ಅಲ್ಲಿ ತರಲಿಲ್ಲ.
ಹಾ
ಎಲ್ಲ ಮಾತನ್ನ ಸೀರೆಯನ್ನು ಉಟ್ಕೊಂಡು ತಲೆ ಮೇಲಿಂದ ತೆಳಗಿನ ತನ ಸೆರಗ ಬಿಟ್ಟುಕೊಂಡು ಭಂಡಾರದ ಮೇಲೆ ಭಕ್ತಿಯಾಗಿ ಚಿಟಕಿ ಭಂಡಾರ ತಂದಾಳ ಅಂದ್ರೆ ನಾವು ಚಿಟಿಕಿ ಹೊಡಿತೇವಲ್ಲ, ಎರಡು ಬಟ್ಟಿನೊಳಗೆ ಎಟ್ಟು ಹಿಡಿತೈತಿ ಅಟ್ಟು ಭಂಡಾರ ತಂದು ಸೆರಗ ಮುಚ್ಚಿಕೊಂಡಾಳ.
ಹೌದಾ? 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 ಹಾ ಹಾ ಚಿಟಿಕಿ ಐದು ನೀ ಬಂದ್ರ ತಂದಿಲ್ಲ ಅಲ್ಲಿ.
ಸೆರಗ ಮುಚ್ಚಿಕೊಂಡು ಅದು ಯಾರಿಗ್ ಗುರ್ತಾಯ್ತು?
ಹೌದಾ? ಯಾರಿಗ್ರಿಪ್ಪ?
ಅವನೇ ಮಲ್ಲಿಕಾರ್ಜುನ ಗುರ್ತಾಯ್ತು, ಮೈಲಾರ್ಲಿಂಗ ಗುರ್ತಾಯ್ತು.
ಹಾ ಹಾ ಹೌದಾ?
ಮುಚ್ಚಿ ಚಿಟಕಿ ಒಳಗ ಎಲ್ಲಮ್ಮ ನೀ ಭಂಡಾರ ಓದಿ ಅಂದ್ರ ಚಿಟಕಿ ಭಂಡಾರದಿಂದಲೇ ಜಗತ್ತೊಳಗನ ಹೆಸರಾಗೋತ್ ಹೇಳಿ ಆಶೀರ್ವಾದ ಮಾಡ್ಯಾನಂತೇಳಿ ಸದ್ಯಕ್ಕೆ ಎಲ್ಲಮ್ಮನ ಜಗ ತಗೊಂಡು ಬಂದ್ರಂದ್ರ ಅವ್ರ ಜಗದವ್ರ ಹೆಬ್ಬಟ್ಟಿನಿಂದ ಹಣಿಗೆ ಭಂಡಾರ ಹಚ್ತಾರ ಕರೆ ಕೈ ತುಂಬ ಭಂಡಾರ ತಗೊಂಡು ಭಂಡಾರ ಹಚ್ಚೋದಿಲ್ಲ.
ಹೌದ್. ಹೊಡ್ಯಾ. ಹಾ ಹಾ ಹೌದೌದು, ಹಿಂಗ ತಗೊಂಡ್ ಹಿಂಗೆ ಹಚ್ತಾರಪ್ಪ ಅವರು.
ವಿಷಯ ಮಾತಾಡ್ರಿ.
ಹೌದ್.
ಇದು ಮರಿ ಯಾವ್ದದ, ಯಾವ ನಾಡಿಂದದ, ಇದಕ್ಕೆ ಹಿಂದೆ ಜರಿ ಎಲ್ಲಿದದ, ಇದಕ್ಕೆ ಕೇಂದ್ರ ಎಲ್ಲಿದದ, ಎಲ್ಲಿದಿಂದ ಇದಕ್ಕ ಜ್ಞಾನದ ಜರಿ ಬರ್ತೈತೆ ಅಂದು ವಿಚಾರ ಇಟ್ಟು ಮಾತಾಡಿದ್ರು ಬಹಳ ಆನಂದ ಆಕ್ಕದ.
ಹಾ ಎಲ್ಲಿದಾವ? ಹಾ ಹೌದಾ? ಬಹಳ ಚಲೋ ಆಗ್ತದ.
ಆಕಿ ಸೀರಿ ಸೆರಗ ಮುಚ್ಕೊಂಡು ತಂದಾಳ ಹೇಳಿ ಇಂಥ ಕಲಿಯುಗದಾಗ ಈಗ ಸದ್ಯಕ್ಕ ಮೈಲಾರ್ಲಿಂಗಂದು ನಮ್ಮ ಆದಿಶಕ್ತಿ ಎಲ್ಲಮ್ಮ ದೇವಿದು ಭಂಡಾರ ಕೊಡುದಿಲ್ಲ.
ಹಾ ಹೌದ್
ಯಾಕ ಅನ್ನ ಕೊಡುತ್ತೇವೆ ತಂದಿದ್ರು ಅಂದ್ರೆ ಎಷ್ಟು ಕೊಡ್ತಿದ್ದು ಗುರುತಿಲ್ಲ, ಸುಮ್ಮ ಮುಚ್ಕೊಂಡು ತಂದಾಳ ಆಕಿ.
ಹೌದು ಹೌದಪ್ಪ. ಹೌದಾ? ಹಾ, ಸರಗ ಮುಚ್ಕೊಂಡು
ಮುಚ್ಕೊಂಡು ತಂದದಕ್ಕಾಗಿ ಇಲ್ಲಿ ತನನು ಭಂಡಾರ ಕೊಡುದಿಲ್ಲ ಅವ್ರದ.
ಹೌದಾ?
ಮತ್ತ ಐದ್ ಹಿಡಿ ಅವ್ ಕೊಟ್ಟಿದ್ದ ಕರೆ ಇತ್ತಂದ್ರ ಎಲ್ಲಮ್ಮನ ಭಂಡಾರ ಮೈಲಾರ್ಲಿಂಗನ ಭಂಡಾರ ಕೂಡ್ತೈತೆ ಅಂತ ಸಿದ್ಧ ಮಾಡ್ರಿ ಪಾಮಲದಿನ್ನಿ ಊರಾಗ.
ಹಾ ಹೌದಾ? ಕೂಡ್ಬೇಕದ.
ವಿಷಯ
ಹೌದ್.
ನಾನ್ ಹೆಂಗ್ ಹೇಳಿ ನೋಡು, ಚಿಟಕಿದಿಂದ ಭಂಡಾರ ತಂದು ಸದ್ಯಕ್ಕೆ ಜಗ ತಗೊಂಡು ಎಲ್ಲಮ್ಮಾಯಿ ಭಕ್ತರು ಎಲ್ಲಮ್ಮಾಯಿ ದೇವ್ರ ಋಷಿಗಳು ಬಂದ್ರಂದ್ರೆ ಹೆಬ್ಬಟ್ಟಿನಿಂದನೇ ಹನಿಗೆ ಭಂಡಾರ ಹಚ್ಚೋದು ಸದ್ಯಕ್ಕೆ ಉಳಿದ ಪದ್ಧತಿ.
ಹಾ ಹೌದಾ? ಹೌದು ಹೌದಪ್ಪ.
ಇದು ಹಿಂಗದ ಹಾದಿ.
ಹಾ ಹಾ ಎಂದ?
ಈ ಹಾದಿ ಬಿಟ್ಟು ಹಿಂದ ಪರಮಾತ್ಮನ ಲಗ್ನ ಮಾಡುವಾಗ ಅರಿಶಿನ ಹಚ್ಚಕ್ ಅರಿಶಿನ ಕೊಳೆನ್ ಬಿದ್ದಿತ್ತಂದ್ರ ನಾವ್ ಎಷ್ಟ್ ಗುದ್ದಿದ್ದೇವ ಅಟ್ಟ ತರು ಬಿಡ್ಬ್ಯಾಡ್ರಿ.
ಹೌದಾ? ಹಾ
ಎಷ್ಟ್ ಸ್ವಚ್ಛ ಬಿಡಿಸ್ಬೇಕಾಗ್ಯದ ಅಟ್ ವಿಷಯ ಸ್ವಚ್ಛ ಬಿಡಿಸ್ರಿ.
ಒದ್ದು ತೊರಿಬೇಡ್ರಿ.
ಹಿಂದ ಮುದ್ದಾಯಿ ಮುದ್ದುಗೊಂಡ ಇಲ್ಲ, ಆದಿಗೊಂಡ ಇಲ್ಲ, ಪದಮಗೊಂಡ ಇಲ್ಲ ಅಂತ ನಾ ಹೇಳಿಲ್ಲ.
ಹೌದು ಹೌದು. ಹೌದಾ?
ಹಿಂದ ಕಂಬಳಿನೂ ಇಲ್ಲ ಅಂತ ಹೇಳಿಲ್ಲ.
ಹೌದಾ?
ಹೋಮದ ಕಂಬಳಿ ನಮ್ಮೋಗ ಸಿದ್ಧ ತಂದಾನ, ನೇಮದ ಕಂಬಳಿನೂ ಹಿಂಗ ಸಿದ್ಧರು ತಂದಾರ.
ಹಾ ತಂದಾರ.
ಯಾವ ಸಿದ್ಧರು ತಂದಾರ ಅಂತ ಕೇಳ್ರಿ.
ಹಾ ಬರ್ಲಿಕ್ಕವ್ರಿಲ್ಲ.
ಬಂದ್ರ ಹೇಳ್ತೇನು, ಬರ್ದಿದ್ರ ಪಾಮಲದಿಂದ ದೈವದ ಮುಂದೆ ನನಗೆ ಬರಂಗಿಲ್ಲ ಅಂತ ಒಪ್ಕೋತೇನು.
ಅಡ್ಯಾ.
ಸತ್ಯಾಂಶ ಬಿಟ್ಟು ಕೊಡ್ರಿ. ನಾನ್ ಹೆಂಗ ಸತ್ಯಾಂಶ ಹೇಳಿ ನೋಡು, ಹಂಗ ಸತ್ಯದ ಅಂಶವನ್ನ ಹೇಳ್ರಿ.
ಹೌದು
ಹೋಮದ ಕಂಬಳಿ, ನೇಮದ ಕಂಬಳಿ, ಮಲ್ಲ ಕಂಬಳಿ, ಮರ್ತೆ ಲೋಕಕ್ಕೆ ಮೂರು ಕಂಬಳಿ ಬಂದಾವತ್ತ ಹೇಳಿ.
ಹೌದು. ಬಂದವ ಹೇಳಿ.
ಏಳು ಮುತ್ಯಾಳಿ ಕಂಬಳಿ ಅಮೋಘ ಸಿದ್ದನ ಕಡೆ ಅದ, ಎರಡು ಏಳು ಮುತ್ಯಾಳಿ ಕಂಬಳಿ ನಮ್ಮಪ್ಪ ಬೀರದೇವ್ರ ಕಡೆ, ಮಾಳಿಂಗರಾಯನ ಕಡೆ ಉಳ್ದಾವ.
ಹೌದು. ಆಯ್ತ್ರಿಪ್ಪ.
ಇವು ನಿಮ್ಮ ಕಂಬಳಿ, ಹೋಮ ಕಂಬಳಿ, ಜಾಡಿ ಕಂಬಳಿ ಹಿಂಗ ಮರ್ತೆ ಲೋಕಕ್ಕೆ ಬಂದಾವ.
ಹೌದು.
ಹಿಂದಿನವ್ರು ಇಲ್ಲ ಅಂತಿಲ್ಲ.
ಹಾ
ಅರೇ ನನ್ನ ಕಂಬಳಿ ಹೆಂಗತ್ತ ಕೇಳಿದ್ರ, ನನ್ನ ಕಂಬಳಿ ಜೀವಂತ ಪೀಠ ಅದ.
ಹೆಂಗ್ರಿಪ್ಪ? ಹೌದಾ? ಜೀವಂತ ಪೀಠ ಕಂಬಳಿ
ನನ್ನ ಕಂಬಳಿಗೆ ಮುರ್ಚಟ್ಟ ಮೈಲಿಗೆ ಹೊಟ್ಟೆ ಇಲ್ಲ.
ಹೊಟ್ಟೆಗೆ ನಡಂಗಿಲ್ಲಪ್ಪ.
ನಿನ್ನ ಭಂಡಾರಕ್ಕೆ ಒಂದು ನಿಮಿಷ ಮುರ್ಚಟ್ಟ ಮೈಲಿಗೆ ಅದ.
ಐತ್ರಿಪ್ಪ, ಐತಿ.
ನನ್ನ ಕಂಬಳಿಗೆ ಮುರ್ಚಟ್ಟ ಮೈಲಿಗೆ ಇಲ್ಲ.
ಇಲ್ರಿಪ್ಪ, ಇಲ್ಲ.
ಅಟ್ಟಂಪಗಡಿ ಧರ್ಮದವರು, ಅಟ್ಟಂಪಗಡಿ ಜಾತಿಯವರು ನನ್ನ ಕಂಬಳಿಯನ್ನು ಉಪಯೋಗ ಮಾಡಿಕೊಂಡು ಹುಟ್ಟಿದ ಕೂಸಿನ ಕೈ ಒಳಗ ಕಡಗ ಮಾಡಿ ಹಾಕ್ಯಾರ.
ಹಾ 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 ಹೌದಾ?
ಹಾಕ್ಯಾರತ್ತೀರಿ ನಿಲ್ಲತ್ತೀರಿ?
ಹಾಕ್ಯಾರಲ್ರಿ.
ಒಂದಾಯ್ತು.
ಹೌದಾ?
ಈಗೆಲ್ಲಾನು ಕೂಡ ಹಾಸ್ಪಿಟಲ್ದಾಗ ಅಂದ್ರ ದವಾಖಾನಿ ಒಳಗ ಬಾಣೆತನ ಆಗ್ತಾವ.
ಹೌದು ಹೌದು ಆತವಲ್ರಿ.
ದವಾಖಾನಿ ಒಳಗ ನಮ್ ಪೇಷಂಟ್ ಹೋದ ಕೊಟ್ಟು ಅಂದ್ರ ಅವ್ರು ಬೇಕಾದ ಮಾಡಿ ಸಿಜರ್ ಮಾಡ್ತಾರೋ ನಾರ್ಮಲ್ ಮಾಡ್ತಾರೋ, ಒತ್ತಾಟ ಉಳಿತು.
ಹೌದಾ? ಹಾ, ಈಗಿಂದಿದು.
ಇದು ಈಗಿದ್ದ. ಬರೇ ಹಿಂದ ಹೋಮ್ ಡಿಲಿವರಿ ಇದ್ದು.
ಹಾ, ಮನ್ಯಾಗ.
ಹೋಮ್ ಅಂದ್ರೆ ಏನು? ಮನಿ.
ಹೌದ್.
ಮನಿ ಒಳಗ ಡೆಲಿವರಿ ಆಗ್ತಿದ್ದು.
ಹೌದಪ್ಪ.
ಯಾರು ಕುರಿ ಕಾದ್ ಬಂದ್ ಹಡದಾರ, ಯಾರು ಒಡ್ಡ ಒಗದ್ ಬಂದ್ ಹಡದಾರ, ಯಾರು ಬಾವಿ ಕಡ್ದು ಬಂದ್ ಹಡದಾರ, ಯಾರು ಗೂಡು ಮುರಿದು ಬಂದ್ ಹಡದಾರ ಹಡದಾರ.
ಹಾ, ಹೌದ್. ಹೌದ. ಯಾರ ಕಸ ತೆಗೆದು ಬಂದು ಹರಿದಾರ. ಹೌದ್.
ಎಷ್ಟೆಷ್ಟೋ ತರದಿಂದ ಹಿಂದಿನ ಹೆಣ್ಮಕ್ಳ ಮನಿ ಒಳಗ ಬಾಣೆತನ ಆಗ್ಯಾವ.
ಹೌದಾ?
ಐದೇಸಿ ಹದಿಮೂರು ದೇಶ ಆಗುತ್ತನ ಹೆಣ್ಮಕ್ಳ ಮೈ ಮ್ಯಾಲ ಅರಿವಿ ಕೊಟ್ಟಿಲ್ಲ.
ಹೌದಾ? ಹಾ
ಐದೇಸಿ ಹದಿಮೂರು ದೇಶ ಆಗುತ್ತನ.
ಹಾ,
ಇಲ್ಲಿ ಪಾಮಲದಿನ್ನಿ ಗ್ರಾಮದಾಗ ಬಹಳ ಮೂಲಾದ ಹಿಂದಿನ ಹಿರಿಯರದಿರಿ.
ಹೌದಪ್ಪ.
ಅವಾಗ ಕರೆ ಕರೆ ಬಾಣಂತಿ ಆಗಿರ್ತಕ್ಕಂಥ ಹೆಣ್ಣು ಮಗಳಿಗೆ ಹೊಚ್ಕೊಳಕ್ ಕಂಬಳಿನೇ ಕೊಟ್ಟಾರ,
ಹೌದಾ? ಕಂಬಳಿನ ಕೊಟ್ಟಾರ.
ಕಂಬಳಿನೇ ಕೊಟ್ಟಾರ.
ಹಾ,
ಕರೆ ಅವಾಗ ಭಂಡಾರ ಕೊಟ್ಟಿಲ್ಲ, ಅವಾಗ ಭಂಡಾರನು ನಡೆದಿಲ್ಲ, ಭಂಡಾರ ಅವಾಗ ನಡೆಯಂಗಿಲ್ಲ.
ಒಟ್ಟ ನಡೆಗಿಲ್ಲಪ್ಪ ಅವಾಗ ಬಂದ್ರ. ಹೌದಾ?
ಅಂದ್ರ ಯಾವ್ದು ಹೆಚ್ಚಿಗಾಯ್ತು?
ಕಂಬಳಿಪ್ಪ.
ಹೆಚ್ಚಿಗೆ ಅನ್ನೋದು ಬೇಡ, ಶ್ರೇಷ್ಠವಾಗಿರ್ತಕ್ಕಂಥ ಕಂಬಳಿ ಹೆಂಗಂತ ಕೇಳಿದ್ರ, ಈಗ ಪಾಮಲದಿನ್ನಿ ಒಳಗೆ ಎಷ್ಟೋ ಕುರಿ ಅದಾವ.
ಹಾ, ಹೆಂಗ್ರಿಪ್ಪ? ಅದಲ್ರಿ.
ಕುರಿ ಎಲ್ಲಿ ಮೇಯಾಕತ್ಯಾವ?
ಅಡವ್ಯಾಗ.
ಅಡವಿ ಒಳಗೆ ಕುರಿ ಮೇಯಾಕತ್ಯಾವ.
ಹೌದಾ?
ವರ್ಷದಾಗಿ ಎರಡು ಸಾರಿ ನಮ್ಮ ಹಾಲು ಮತದ ಕುರುಬರು ಕತ್ರಿ ಬಾಣ ಮಾಡಿ ಕುರಿ ಕತ್ತರಿಸ್ತಾರ.
ಹಾ ಹಾ ಕುರುಬರು ಹಾ ಹಾ ಕತ್ತರಿಸ್ತಾರಲ್ರಿ.
ಯಾವಾಗ ಯಾವಾಗ ಕತ್ತರಿಸ್ತಾರೋ?
ಯಾವಾಗ್ರಿಪ್ಪ ಅದು?
ಈ ಕಾರುಣಿ ಹಿಂದ್ಗಡೆ ಮಳಿಯಾಗಿ ಕುರಿ ಬೆನ್ನ ತೊಯ್ಬಾರ್ದತ್ತೇಳಿ ಮೊದಲೇ ಕತ್ತರಿಸ್ತಾರ.
ಹೌದು.
ಈಗೆಲ್ಲ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಮುಂದೆ ಬರಾಕತ್ತಾವ ಕತ್ತರಿಸೋದು.
ಹೌದು.
ಮುಂದೆ ಉಗಾದಿ ಮಿತ್ತಿ ಕತ್ತರಿಸ್ತಾರ.
ಹೌದು.
ವರ್ಷದಾಗ ಎರಡು ಮಿತ್ತಿ ಕತ್ತರಿಸಿ ಕತ್ರಿ ಬಾಣ ತೇಳಿ ಮಾಡಿ ಅದೇ ಉಣ್ಣಿದಿಂದ ಕಂಬಳಿಯನ್ನಾಗಿ ಮಾಡಿ ಅದೇ ಉಣ್ಣಿದಿಂದ ಬೀರ್ ದೇವ್ರ ಪಲ್ಲಕ್ಕಿ ಹೇಳಲಿ, ಅಮೋಘ ಸಿದ್ದನ ಪಲ್ಲಕ್ಕಿ ಹೇಳಲಿ, ಎಲ್ಲಿ ಸಿದ್ಧರ ಪಲ್ಲಕ್ಕಿ ಭೇಟಿ ಆಗ್ತಾವ ಭಂಡಾರದ ಕೂಡ ಉಣ್ಣಿ ಹಾರ್ತೈತಿ.
ಹಾ, ಹೌದ. ಮಾಡು. ಹಾ ಹಾ, ಹೌದ. ಬೆಟ್ಟಕ್ಕವಲ್ಲ ಹಾರ್ತದಲ್ರಿ.
ಸದ್ಯಕ್ಕೆ ಕುರಿ ಹೊಲದಾಗ ಮೇಯಾಕತ್ಯದ, ಇಲ್ಲಿ ಕಂಬಳಿ ಐತಿಪ್ಪ ಅಂತಂದ್ರ ಜೀವಂತ ಪೀಠದ ಕಂಬಳಿ
ಹೌದಾ? ಹೌದು ಹೌದು. ಜೀವಂತ ಪೀಠದಪ್ಪ ಈ ಕಂಬಳಿ.
ಕಂಬಳಿ.
ಹೌದ್.
ಆ ಈಗ ಸದ್ಯಕ್ಕೆ ಬೀರದೇವ್ರ ಪೂಜಾರಿ ಹತ್ತಿರ ನಮಗ ಮಕ್ಕಳಿಲ್ಲ, ನಮ್ಮ ಬಾವಿಗೆ ನೀರಿಲ್ಲ, ನಮಗ ಬಡತನ ಬಾಳ ಕಾಡಕತ್ಯದ, ನಮ್ಮ ಮನಿ ಒಳಗ ಮಗಾನೇ ಮಾತು ಕೇಳತ್ತಿಲ್ಲ.
ಹೌದಾ? ಮಕ್ಕಳಿಲ್ಲ. ಹೌದ್. ಹೌದ್. ಹಾ,
ಪೂಜಾರಿ ಹತ್ತಿರ ದೇವ್ರ ಕೇಳಕ್ ಬಂದಾರ.
ಅವಾಗೇನಕ್ಕದಪ್ಪ?
ಬರಗುಡದ ಕೌಲು ಮುಗದಾವ, ಕರೆ ಭಕ್ತಗರೆ ಪೂಜಾರಿ ಹೇಳಬೇಕಾಗ್ಯಾವ.
ಹಾ, ಹೌದು, ಹೇಳ್ಬೇಕಾಗ್ಯದ.
ಒಟ್ಟ ಸುಮ್ಮ ಭಂಡಾರ ಕೊಟ್ಟಾನತ್ತೀರು, ಹೆಗಲ ಮೇಲೆ ಇದ್ದಿರ್ತಕ್ಕಂಥ ಕಂಬಳಿ ಕರಿ ಮ್ಯಾಲ ಕೌಲು ನೋಡಿ ಭಂಡಾರ ಕೊಟ್ಟಾನತ್ತೀರಿ.
ಹಾ ಹಾ, ಏನತ್ತೀರಿಪ್ಪ?
ದೇವಿ ನೀವೇ ಹೇಳಬೇಕು.
ಹಾ
ಹೆಗಲ ಮೇಲಿನ ಕಂಬಳಿ ಮೊದಲು ಮುಟ್ಟಿ ಬೀರೇಶ್ವರದ ಕಂಬಳಿ ಅಂದ್ರ ನೀನೇ, ಇದ್ರೊಳಗೆ ಇದ್ದವು ನೀನೇ, ನೀ ಅದಿ ಅಂತ ಹೇಳಿ ನನ್ನ ಹೆಗಲ ಮೇಲೆ ಬಂದು
ಹಾ ಹಾ, ಇದ್ದಾನು ನೀನೇ.
ಹೌದು.
ಕರಿ ಮ್ಯಾಲ ಕೌಲು ಮಾಡಿ ನೋಡಿ ನಿಮಗ ಮಕ್ಕಳಾಗ್ತಾವ ಅಂತೇಳಿ ಭಂಡಾರ ಕೊಡ್ತಾನ.
ಹೌದು. ಹೌದು ಹೌದು ಕೊಡ್ತಾರಪ್ಪ.
ನಿಮಗ ಸಿರಿತಾನ ಬರ್ತೈತೆ ಅಂತೇಳಿ ಭಂಡಾರ ಕೊಡ್ತಾನ.
ಹೌದು.
ನಿಮಗ ದೌಲತಾನ ಬರ್ತೈತೆ ಅಂತೇಳಿ ಭಂಡಾರ ಕೊಡ್ತಾನ.
ಹಾ ಹಾ.
ನಿಮ್ಮ ಮಕ್ಕಳು ಮಾತು ಕೇಳ್ತಾವ, ಭಂಡಾರ ಹೋಗಿ ನಿಮ್ಮ ಮಕ್ಕಳಿಗೆ ತೀರ್ಥ ಮಾಡಿ ಕುಡಿಸ್ರಿ ಅಂತ ಕೊಡ್ತಾನ.
ಹೌದು.
ಕರೆ ಮೊದಲು ನಂಬಿಕೆ ಎಲ್ಲಿಟ್ಟಾನ?
ಕಂಬಳಿ ಮ್ಯಾಲ.
ಮೊದಲಿನ ನಂಬಿಕೆ ಕಂಬಳಿ ಮೇಲೆ ಇಟ್ಟಾನ.
ಹೌದಾ?
ಕಂಬಳಿ ಕರಿ ಮೇಲೆ ಕೌಲು ಕಟ್ಟ್ಯಾನ.
ಹೌದಾ?
ಕಂಬಳಿ ಕರಿ ಮೇಲೆ ಕೌಲು ಕಟ್ಟಿ ಭಕ್ತಗೆ ಭಂಡಾರ ಕೊಟ್ಟಾನಂದ್ರ ಒಂದ್ ನಂಬರ್ಗೆ ಬಹುಮಾನ ಹೆಚ್ಚಾಯ್ತು.
ಹೌದಾ? ಹಾ ಹಾ.